ಸಾಮ್ರಾಟ್ ಅನ್ನೋದು ಯೂಟ್ಯೂಬ್ ಚಾನಲ್ ಸುಮ್ಮನೆ ನಾವ್ಯಾಕೆ ಬಿಟ್ಟಿ ಪ್ರಚಾರ ಕೊಡೋಣ, ಅದೊಂದು ಯೂಟ್ಯೂಬ್ ಚಾನಲ್. ಸಾಮ್ರಾಟ್ ಅನ್ನೋದು ಯೂಟ್ಯೂಬ್ ಚಾನಲ್ ಸುಮ್ಮನೆ ನಾವ್ಯಾಕೆ ಬಿಟ್ಟಿ ಪ್ರಚಾರ ಕೊಡೋಣ, ಅದೊಂದು ಯೂಟ್ಯೂಬ್ ಚಾನಲ್. ಈ ಹೆಣ್ಮಗ್ಳನ್ನ ಮುಂದಕ್ಕೆ ಇಟ್ಕೊಂಡು ನೀವು ನಿಮ್ಮ ಬೇಳೆ ಬೇಯಿಸ್ಕೊಂಡ್ರಿ ಅಂತ ಅನಿಸ್ತಾ ಇಲ್ವಾ? ದಯವಿಟ್ಟು ಈ ಆರೋಪನ ನೀವು ಒಪ್ಕೊಳ್ಳೇಬೇಕು. ಇದು ಆರೋಪ ಅಲ್ಲ, ಫ್ಯಾಕ್ಟ್ ಇದು.
ಅಲ್ಲ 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 ಈ ಪದ ನಿಮ್ಮ ಬಾಯಲ್ಲಿ ಬರಬಾರ್ದು ಮೇಡಮ್.
ಈ ಹೆಣ್ಮಗ್ಳನ್ನ ಮುಂದಕ್ಕೆ ಇಟ್ಕೊಂಡು ನೀವು ನಿಮ್ಮ ಬೇಳೆ ಬೇಯಿಸ್ಕೊಂಡ್ರಿ ಅಂತ ಅನಿಸ್ತಾ ಇಲ್ವಾ? ದಯವಿಟ್ಟು ಈ ಆರೋಪನ ನೀವು ಒಪ್ಕೊಳ್ಳೇಬೇಕು. ಇದು ಆರೋಪ ಅಲ್ಲ, ಫ್ಯಾಕ್ಟ್ ಇದು.
ಅಲ್ಲ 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 ಈ ಪದ ನಿಮ್ಮ ಬಾಯಲ್ಲಿ ಬರಬಾರ್ದು ಮೇಡಮ್.
ವೀಕ್ಷಕರೇ, ಕೇಳಿಸ್ಕೊಂಡ್ರಲ್ಲ, ಗ್ಯಾರಂಟಿ ನ್ಯೂಸ್ನಲ್ಲಿ ಇದ್ದಂಥ ಆ್ಯಂಕರ್ ಹೇಳಿದ್ದೇನು ಅಂತ ಸೂಕ್ಷ್ಮವಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ಗ್ಯಾರಂಟಿ ನ್ಯೂಸಲ್ಲಿ ಇದ್ದಂಥ ಆ್ಯಂಕರ್ ಹೆಸರು ಏನದು? ಗ್ಯಾರಂಟಿ ನ್ಯೂಸ್ ಆ್ಯಂಕರ್ ಹೆಸರು ಓ ನಮ್ಮವ್ರಿಗೆ ಗೊತ್ತಾಗ್ತಾ ಇಲ್ಲ. ಏನದು? Vidya Malnad. Okay, Vidya Malnad anchor ಏನು ಮಾತಾಡಿದಾರೆ ಅಂತ ಕೇಳಿಸ್ಕೊಳ್ಳಿ, ಸೂಕ್ಷ್ಮವಾಗಿ ಕೇಳಿಸ್ಕೊಬೇಕು. ಜೊತೆಗೆ ಗ್ಯಾರಂಟಿ ನ್ಯೂಸ್ ಅವರು ಇದನ್ನು ಕೇಳಿಸ್ಕೊಳ್ಬೇಕು.
ಸಾಮ್ರಾಟ್ ಅನ್ನೋದು ಯೂಟ್ಯೂಬ್ ಚಾನಲ್ ಸುಮ್ಮನೆ ನಾವ್ಯಾಕೆ ಬಿಟ್ಟಿ ಪ್ರಚಾರ ಕೊಡೋಣ, ಅದೊಂದು ಯೂಟ್ಯೂಬ್ ಚಾನಲ್. ಸಾಮ್ರಾಟ್ ಅನ್ನೋದು ಯೂಟ್ಯೂಬ್ ಚಾನಲ್ ಸುಮ್ಮನೆ ನಾವ್ಯಾಕೆ ಬಿಟ್ಟಿ ಪ್ರಚಾರ ಕೊಡೋಣ, ಅದೊಂದು ಯೂಟ್ಯೂಬ್ ಚಾನಲ್. ಈ ಹೆಣ್ಮಗ್ಳನ್ನ ಮುಂದಕ್ಕೆ ಇಟ್ಕೊಂಡು ನೀವು ನಿಮ್ಮ ಬೇಳೆ ಬೇಯಿಸ್ಕೊಂಡ್ರಿ ಅಂತ ಅನಿಸ್ತಾ ಇಲ್ವಾ? ದಯವಿಟ್ಟು ಈ ಆರೋಪನ ನೀವು ಒಪ್ಕೊಳ್ಳೇಬೇಕು. ಇದು ಆರೋಪ ಅಲ್ಲ, ಫ್ಯಾಕ್ಟ್ ಇದು.
ಅಲ್ಲ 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 ಈ ಪದ ನಿಮ್ಮ ಬಾಯಲ್ಲಿ ಬರಬಾರ್ದು ಮೇಡಮ್.
ಈ ಹೆಣ್ಮಗ್ಳನ್ನ ಮುಂದಕ್ಕೆ ಇಟ್ಕೊಂಡು ನೀವು ನಿಮ್ಮ ಬೇಳೆ ಬೇಯಿಸ್ಕೊಂಡ್ರಿ ಅಂತ ಅನಿಸ್ತಾ ಇಲ್ವಾ? ದಯವಿಟ್ಟು ಈ ಆರೋಪನ ನೀವು ಒಪ್ಕೊಳ್ಳೇಬೇಕು. ಇದು ಆರೋಪ ಅಲ್ಲ, ಫ್ಯಾಕ್ಟ್ ಇದು.
ಅಲ್ಲ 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 ಈ ಪದ ನಿಮ್ಮ ಬಾಯಲ್ಲಿ ಬರಬಾರ್ದು ಮೇಡಮ್.
ವಿದ್ಯಾ ಮಲ್ನಾಡ್ ಅವರು ಹೇಳಿದ್ದೇನು? ಬಿಟ್ಟಿ ಪ್ರಚಾರ ಸಾಮ್ರಾಟ್ ಟಿವಿಗೆ ನಾವೇ ಕೊಡೋಣ. ವರೇ ವಾ. ನಾನು ನಿಮಗೆ ವಿದ್ಯಾ ಮಲ್ನಾಡ್ ಅವ್ರಿಗೊಂದು ಪ್ರಶ್ನೆ ಮಾಡ್ತೀನಿ. ನಿಮಗೆ ನಾವೇನು ಕಾಲ್ ಮಾಡಿಬಿಟ್ಟು ಬಿಟ್ಟಿ ಪ್ರಚಾರ ಕೊಡಿ ಅಂತ ಕೇಳಿದ್ರೇನು ಗ್ಯಾರಂಟಿ ಅವ್ರಿಗೆ? ನಾವು ಯಾವತ್ತಾದರೂ ಬಿಟ್ಟಿ ಪ್ರಚಾರ ಕೊಡಿ ಅಂತ ನಿಮ್ಮ ಹತ್ರ ಭಿಕ್ಷೆ ಬೇಡಿದ್ದೀರೇನು? ನಾವು ನಿಮ್ಮಷ್ಟೇ ಗಟ್ಟಿಯಾಗಿರೋರು. ನಾವು ಇನ್ವೆಸ್ಟ್ಮೆಂಟನ್ನು ಹಾಕ್ಕೊಂಡು ಮಾಡ್ತಿರೋರಲ್ಲ, ನಮ್ಮ ಶ್ರಮದಿಂದ ಮಾಡ್ತಿರೋಂಥ ಇದು SAMRAT TV. ಆಮೇಲೆ ಬಿಟ್ಟಿ ಪ್ರಚಾರ ಬಿಟ್ಟಿ ಪ್ರಚಾರ ಅಂತ ಒತ್ತಿ ಒತ್ತಿ ಹೇಳಿದ್ರಲ್ಲ, ನೀವು ನಮ್ಮ ಸಾಮ್ರಾಟ್ ಟಿವಿಯಲ್ಲಿ ಇದ್ದಂತಹ ಎಡ್ಡನ್ನು ಕರೆಸಿ ಬಿಟ್ಟಿ ಪ್ರಚಾರ ತಗೊಳ್ತಾ ಇರೋದು ಗ್ಯಾರಂಟಿ ನ್ಯೂಸ್ ಅವರ? ವಿದ್ಯಾ ಮಲ್ನಾಡ್ ಮೇಡಮ್ ಆ್ಯಂಕರ್ ಅವರೇ, ಗ್ಯಾರಂಟಿ ನ್ಯೂಸ್ ಅವರು ಬಿಟ್ಟಿ ಪ್ರಚಾರ ತಗೊಳ್ತಾ ಇದ್ದೀರೋ ಇಲ್ಲ SAMRAT TV ಬಿಟ್ಟಿ ಬಿಟ್ಟಿ ಪ್ರಚಾರ ತಗೊಳ್ತಾ ಇತ್ತೋ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ನೋಡಿ, ನೀವು ಹಾಕಿರೋಂಥ ತಮ್ನೇಲ್ಗಳು, ನಿಮ್ದು ಆಗಿರೋಂಥ ವ್ಯೂವರ್ಸ್ಗಳೆಷ್ಟು, ನೂರಾರು ಕೆ ಗಟ್ಟಲೆ ಓಡಿಡ್ತಿದೆ, ಓಡಾಡ್ತೈತೆ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ. ವ್ಯೂವರ್ಸ್ಗಳು ಆ ಮಟ್ಟಕ್ಕಾಗೈತೆ. ಯಾರಿಂದ ಬಂತು? ಸಾಮ್ರಾಟ್ ಟಿವಿಯಲ್ಲಿ ಒಬ್ಬ ಎಡ್ಡಾಗಿ ಕೆಲಸ ಮಾಡುವಂಥ ದಿವ್ಯ ವಸಂತನ್ನ ಫೋನ್ ಮಾಡಿ ಕರ್ಸ್ಕೊಂಡವ್ರು ನೀವು. ಬಿಟ್ಟಿ ಪ್ರಚಾರ ತಗೊಳ್ತಾ ಇರೋದು ನೀವೀಗ.